ಪ್ರಾಧಿಕಾರದ ಆಸ್ತಿಗಳ ರಕ್ಷಣೆ ಮತ್ತು ಅನಧಿಕೃತ ಕಟ್ಟಡಗಳು ಬರುವಂಥದ್ದನ್ನು ತಡೆಯುವಂಥದ್ದು, ನಕಲಿ ದಾಖಲೆಗಳ ಮುಖಾಂತರ ಸಾರ್ವಜನಿಕರಿಗೆ ವಂಚನೆ ಮಾಡುವಂಥದ್ದು, ಇಂಥವೆಲ್ಲವುಗಳಿಗೂ ಕೂಡ ಕಡಿವಾಣ ಹಾಕಬೇಕು ಅಂತ ಹೇಳಿ ಆ ಒಂದು ಸಭೆಯಲ್ಲಿ ನಾವು ಜಾಗೃತಿ ದಳವನ್ನು ರಚನೆ ಮಾಡಬೇಕು ಅನ್ನುವಂಥ ತೀರ್ಮಾನವನ್ನು ನಾವು ತಗೊಂಡಿದ್ವಿ. ಆ ಒಂದು ಸಭೆಯಲ್ಲಿ ಒಬ್ಬರು DOSP, 2 circle inspector, 2 sub inspector ಮತ್ತು 6 ಪೇದೆಗಳು ಒಳಗೊಂಡ ಜಾಗೃತಿ ದಳವನ್ನು ರಚನೆ ಮಾಡಬೇಕು ಅನ್ನುವಂಥ ನಿರ್ಣಯ ಏನು ತಗೊಂಡಿದ್ವೋ ಅದನ್ನ ಮೊನ್ನೆ ದಿವಸ ನಾವು ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ನಾನು ಮತ್ತು ನನ್ನೆಲ್ಲ ಅಧಿಕಾರಿಗಳು ಬೆಂಗಳೂರಿನಲ್ಲೂ ಕೂಡ ಒಂದು ಸಭೆ ಮಾಡಿ ಗೃಹ ಸಚಿವರನ್ನ ಭೇಟಿ ಮಾಡಿ ಅದಕ್ಕೆ ಅದರ ಆದೇಶಕ್ಕೆ ಮುಂದುವರೆದು ಆದೇಶ ಆಗ್ಲಿಕ್ಕೆ ಬೇಕಾದಂಥ ಅನುಮತಿ ದೃಷ್ಟಿಯಿಂದ ಅವರು ಒಪ್ಪಿಗೆಯನ್ನ ಸೂಚಿಸಿದ್ದಾರೆ ಅನ್ನುವಂಥ ಸಂತೋಷ ಸುದ್ದಿಯನ್ನ ಮಾಧ್ಯಮದ ಸ್ನೇಹಿತರ ಮುಖಾಂತರ ಈ ದಿನ ಹಂಚಿಕೊಳ್ಳಿಕ್ಕೆ ನಾನು ಮೊದಲಿಗೆ ಬಯಸ್ತೀನಿ ಬಂಧುಗಳೇ.